ಸ್ವಲ್ಪ ಎಲ್ಲ ಇಲ್ಲಿ, ಸ್ವಲ್ಪ ಇನ್ನು ಈ ಕಡೆ ಬನ್ನಿ, ಎಲ್ಲ ಬರ್ತೀರಾ.
ರಾಜೇಶ್ ಅಣ್ಣ, ಸ್ವಲ್ಪ ಮುಂದೆ ತಗೊಳ್ಳಿ ಪಾಪ.
ಹಾಂ, ಓಕೆ.
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆ ಅಂತ ನಾವು ಆಚರಣೆಯನ್ನ ಮಾಡ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ, ಭಾರತದ ಸಂವಿಧಾನಕ್ಕೆ ಬಹಳಷ್ಟು ಮಹತ್ವವನ್ನ ಕೊಟ್ಟಂತಹ, ಬಹಳಷ್ಟು ಆದರ್ಶವನ್ನ ಕೊಟ್ಟಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ವರ್ಷದಲ್ಲಿ ಈ ಒಂದು ಸೆಪ್ಟೆಂಬರ್ 15ನೇ ತಾರೀಕರಂದು ನಾವು ನೆನಪಿಸಿಕೊಳ್ತಾ, ಇಡೀ ವಿಶ್ವಾದ್ಯಂತ ನಾವು ಇವತ್ತು ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಸಮಯದಲ್ಲಿ ಒಂದು ಎರಡು ಮಾತುಗಳನ್ನು ಆಡೋಕ್ಕೆ ಒಂದು ಅವಕಾಶವನ್ನ ಮೊನ್ನೆ ಅಧ್ಯಕ್ಷರು ಎಲ್ಲರಲ್ಲೂ ಕೇಳ್ಕೊಳ್ತಾ, ಈ ಒಂದು ಹಿನ್ನೆಲೆಯನ್ನ ನಾವು ತಿಳಿಯೋದಾದ್ರೆ, 2007ರಲ್ಲಿ ಮಾನ್ಯ ವಿಶ್ವಸಂಸ್ಥೆ ಸಾಮಾನ್ಯ ಸಮಿತಿ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಮಾಡಬೇಕು ಅಂತ ತನ್ನ ಸಾಮಾನ್ಯ ಸಭೆಯಲ್ಲಿ ಒಂದು ನೀತಿ ನಿಯಮಗಳನ್ನು ರೂಪಿಸಿ, 2008ನೇ ಇಸ್ವಿ ಸೆಪ್ಟೆಂಬರ್ 15ರಿಂದ ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬಂದಿದೆ. ಇದರ ಮುಖ್ಯ ಧ್ಯೇಯೋದ್ದೇಶ ಅಥವಾ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಈ ಒಂದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಅಥವಾ ಪ್ರಜಾಪ್ರಭುತ್ವದ ಒಂದು ಧ್ಯೇಯೋದ್ದೇಶಗಳನ್ನ ಅರಿತು ನಾವೆಲ್ಲ ಒಂದು ಅಧಿಕಾರವನ್ನ ಒಂದು ಮಾಡಬೇಕಾಗಿರುತ್ತೆ. ಅದೇ ರೀತಿ ಸಾಮಾನ್ಯ ಜನರು ಸಹ ಈ ಒಂದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಉಳಿಸಿ ಬೆಳೆಸಬೇಕಾಗಿರುತ್ತೆ ಅನ್ನೋದೇ ಒಂದು ಮುಖ್ಯ ಆಶಯ.
ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಒಂದು ದೇಶದ ಒಂದು ಸಂವಿಧಾನವನ್ನ ಯಾವ ಒಂದು ಅಡಿಪಾಯದಲ್ಲಿ ಬರೆದಿದ್ದಾರಪ್ಪ ಅಂದ್ರೆ ಈ ಒಂದು ಪ್ರಜಾಪ್ರಭುತ್ವದ ಅಡಿಪಾಯದಲ್ಲಿ ಬರೆದಿರ್ತಕ್ಕಂಥದ್ದು. ಆ ಒಂದು ಕಾರಣದಿಂದಲೇ ಇಡೀ ವಿಶ್ವದಲ್ಲೇ ಅತ್ಯಂತ ಬೃಹತ್ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಭಾರತ ರೂಪುಗೊಂಡಿದೆ ಹಾಗೂ ಈ ವಿಶ್ವದಲ್ಲಿ ಅತ್ಯಂತ ಮುಂಚೂಣಿ ರಾಷ್ಟ್ರಗಳಲ್ಲಿ ಒಂದಾಗಿದೆ ಅನ್ನೋದಕ್ಕೆ ಈ ದಿನ ನಾವೆಲ್ಲರೂ ಹೆಮ್ಮೆಯಿಂದ ಗರ್ವ ಪಡಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಕಾರಣ ಏನಪ್ಪಾ ಅಂದ್ರೆ ಸುಮಾರು 130-140 ಕೋಟಿ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಭಾರತ ಈ ಒಂದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಒಂದು ಬಾಬಾ ಸಾಹೇಬ್ರವರು ಬರೆದುಕೊಟ್ಟಂತ ಒಂದು ಕಾನೂನು ಚೌಕಟ್ಟು ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಕಾರ್ಯವನ್ನು ನಿರ್ವಹಿಸ್ತಾ ಇದೀವಿ. ಆ ಒಂದು ಸವಿ ನೆನಪಿಗಾಗಿ ಇಡೀ ನಮ್ಮ ಒಂದು ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ಒಂದು ದೇಶದಲ್ಲಿ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಲುವಾಗಿ ನಮ್ಮ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಒಂದು ಸಮಾಜ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಗಳ ಒಂದು ಆಶಯದಲ್ಲಿ ಇವತ್ತು ನಾವು ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಒಂದು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಒಂದು ಸಂಘ ಸಂಸ್ಥೆಯ ಮುಖಂಡರು, ನಮ್ಮ NGO ಸರ್ಕಾರಿ ಸಹ ಒಂದು ನೌಕರರ ಸಂಘದ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಸಿಬ್ಬಂದಿಯವರು, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಯವರು, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಇದರ ಒಂದು ಮುಖ್ಯ ಆಶಯ, ನಾವು ಪ್ರಜಾಪ್ರಭುತ್ವ ಒಂದು ಮುಖ್ಯ ಆಶಯನೇ ಸಂವಿಧಾನ. ಆ ಸಂವಿಧಾನದ ಮುಖ್ಯ ಆಶಯನೇ ಪೂರ್ವ ಪೀಠಿಕೆ. ಈ ಪೂರ್ವ ಪೀಠಿಕೆಯನ್ನು ವಾಚನ ಮಾಡೋದ್ರ ಮುಖಾಂತರ.